ತನಿಖೆಗಳು ನಡೀತಾ ಇದ್ದಾರೆ ಐ ಟಿ ಮಾಡಿದ್ದೀವಿ ಎಸ್ ಐ ಟಿ ಅವರು ತನಿಖೆ ನಡೀತಾ ಇದ್ದಾರೆ ತನಿಖೆ ರಿಪೋರ್ಟ್ ಬರ್ಲಿಕ್ಕೆ ತನಿಖೆ ರಿಪೋರ್ಟ್ ಇದೆ ರಿಪೋರ್ಟ್ ಕೊಟ್ಟಿಲ್ಲ ರಿಪೋರ್ಟ್ ಬಂದಿದೆ ಯಾರಿಗೆ ಬಂತು ಎಲ್ಲಪ್ಪ ಅದು ನನಗೆ ಬಂದಿಲ್ಲ ನನಗೆ ಬಂದಿಲ್ಲ ನಡೆಯುತ್ತೆ ಮಂತ್ರಿ ಆಗಿರ್ತಕ್ಕಂಥ ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಒತ್ತಾಯ ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ರಿ ನೈತಿಕ ಅದಕ್ಕೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕಲ್ಲ ಬ್ಯಾಂಕ್ ನಲ್ಲಿ ನಿರ್ಮಲಾ ಸೀತಾರಾಮನ್ ಸೀತಾರಾಮ ಪ್ರೈಮ್ ಮಿನಿಸ್ಟರ್ ರಾಜೀನಾಮೆನ ಯಾವ್ಯಾವ ಸಂಬಂಧಪಟ್ಟ ಅದಕ್ಕೆಲ್ಲ ಪ್ರೈಮ್ ಮಿನಿಸ್ಟ್ರು ಹಣಕನೇಷನ್ ಮಂತ್ರಿಗಳು ಎಲ್ಲ ರಾಜೀನಾಮೆ ಕೊಡ್ಬೇಕಲ್ಲ ಕೊಡ್ತಾರ ತನಿಖೆ ನಡೀತಾ ಇದೆ ಇನ್ನೂ ವರದಿ ಬಂದಿಲ್ಲ ಪ್ರಿಲಿಮರಿ ವರದಿನೂ ಬಂದಿಲ್ಲ ಫೈನಲ್ ವರದಿನೂ ಬಂದಿಲ್ಲ ಚಾರ್ಜ್ ಶೀಟ್ ಹಾಕಿದ ಮೇಲೆ ವರದಿ ಬರೋದು ವರ್ಗಾವಣೆ ಏನು ಯಾರು ಸಿ ಪ್ರತಿ ಸಾರಿನೂ ಕೂಡ ನನ್ನ ಹತ್ರ ಬರಲ್ಲ ಅವರು ಎಷ್ಟು ದುಡ್ಡಿದೆ ಅಷ್ಟು ರಿಲೀಸ್ ಮಾಡಿಬಿಡ್ತಾರೆ ಅವ್ರಿಗೆ ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ ಅದು ನನ್ನ ಗಮನಕ್ಕೂ ಬರಲ್ಲ ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ ಗೊತ್ತಾಯ್ತಾ ಅದು ಏನು ತನಿಖೆ ಇನ್ನೂ ಮುಗ್ದೇ ಇಲ್ವಲ್ಲಪ್ಪಾ ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ ಬಿಜೆಪಿಯವ್ರು ಹೇಳ್ತಾರೆ ಅಂತ ನೀವು ಕೇಳ್ತೀರಾ ಇನ್ಯಾರು ಹೇಳಿದ್ರು ಎಲ್ಲಿ ವರದಿ ಬಂದಿದೆ ಎಲ್ಲಪ್ಪ ವರದಿ ಬಂದಿದೆ ಎಲ್ಲಿ ಬಂದಿದೆ ಇನ್ನು ಚಾರ್ಜ್ ಶೀಟ್ ಹಾಕಿಲ್ಲ ವರದಿ ಬಂದಿದೆ ವರದಿ ಬಂದಿದೆ ಚಾರ್ಜ್ ಶೀಟ್ ಹಾಕಿಲ್ಲ ಇನ್ನೂ ಎಂಕ್ವೈರಿ ರೆಡಿ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ವರದಿ ಬಂದಿದೆ ಅಂದ್ರೆ ಎಲ್ಲಿ ಇದೆ ಎಲ್ಲಿದೆ ಕೂಡ ಕೊಡಪ್ಪ ಕೂಡ ಕೊಡ ಕೊಡೋ ದಾಖಲತಿ ಹೆಜರಿಯಿಂದ ಹೋಗಿರೋ ದುಡ್ಡು ಏನು ಏನಂತ ಬಂದಿದೆ ಇದನ್ನ ಆದೇಶನ ಯಾರು ಆದೇಶ ಕೊಟ್ಟದಕ್ಕೆಲ್ಲ ನೀವು ಮಾಡಿ ಇನ್ನು ರಿಪೋರ್ಟ್ ಬಂದಿಲ್ಲ ಅವರು ಅನಲೈಸ್ ಮಾಡಿ ರಿಪೋರ್ಟ್ ಕೊಡ್ಲಿ ತನಿಖೆ ಮಾಡಿ ರಿಪೋರ್ಟ್ ಕೊಡ್ಲಿ ಆಮೇಲೆ ಕ್ರಮ ತಗೊಳ್ಳೋದು ಯಾರು ಜವಾಬ್ದಾರು ಅಂತ ಆಮೇಲೆ ತನಿಖೆ ನಿಗದಿ ಮಾಡೋದು ಇನ್ನು ರಿಪೋರ್ಟೇ ಕೊಟ್ಟಿಲ್ಲ ಇನ್ನು ಜವಾಬ್ದಾರಿ ನಿಗದಿ ಮಾಡೋದು ಅಂತಂದ್ರೆ ಹೆಂಗೆ